ದೊಡ್ಡ ಮಂದಿಗೆ ನಾವ್ ಇವತ್ತ ಬಟಾಟಿ ಫ್ರೈಸ್ ಫ್ರೈಸ್ ಮಾಡತ್ತೀವಿ.
ಫ್ರೆಂಚ್ ಫ್ರೈ ಮಾಡಾಕ್ತಿದ್ದೆ. ಈ ಫಸ್ಟ್ ಸ್ವಚ್ಛ.
ತೊಳ್ಯಾತನ ಸಿಕ್ಕಾದಾಗ ತೊಳ್ಯಾತನ ತೊಳೆ ತೊಳೆ ಏನೈತಿ.
ಐವತ್ತು ರೂಪಾಯಿ ಪಗಾರ ಐತೆ ನಾವು.
ಒಟ್ಟ ಒಂದ್ ಕಿಲೋ ಬಟಾಟಿ ರೀ.
ಆಯ್ತಕ್ಕೆ ಪಾಪ ಹುಡುಗರು ಊರನವ್ರು ಏನಾಗೋದಲ್ಲ, ಒಂದು ಅರ್ಧ ಕಿಲೋ ತಗೋರ್ತೇವೆ, ಎರಡು ಕಿಲೋ ಬಟಾಟಿ ಕೊಟ್ಟಾಳ ನಮಗ.
ಬಟಾಟಿ ಕೊಟ್ಟಾಳ.
ರೂಪಾಯಿ ತೊಂದಿಲ್ಲ ಪಾಪ, ಆಯ ಭಾಳ ಒಳ್ಳೆ.
ಹತ್ತು ರೂಪಾಯಿ ತಗೊಂಡಿರ್ತಲ್ಲ, ನಾನು ಕೇಳ್ದ ಕೊಡ ಕೊಡಬೇಕನ.
ಮನುಷ್ಯ ಎಲ್ಲಾರು ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕಿದ್ವು, ಬಟ್ ಫ್ರೆಂಚ್ ಫ್ರೈಸ್ ಮಾಡತ್ತೀವಿ ಬಟಾಟಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನೀ ಅದೇನ್ ಬೇಕಪ್ಪ ಅಯ್ಯೋ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ
ಇದು ನಂಗ ಇದನ್ ಮಾಡ.
ಲಾಗ್ ಮಾಡತ್ತಾರತ್ತ ಇವ್ರೇನು ಬೈ ಬಟಾಟಿ ಫ್ರೆಂಚ್ ಫ್ರೈಸ್
ಫ್ರೆಂಡ್ಸ್ ಇವ್ರು ನೋಡಿದ್ರ ಫ್ರೆಂಚ್ ಫ್ರೈ ಮಾಡಿಸ್ತಿದ್ದಾರೆ ಫ್ರೆಂಡ್ಸ್. ಈ ವ್ಯಕ್ತಿ ಖಾಲಿ
ಇವಾಗ ನೋಡು, ಫೋನ್ಯಾಗ ಫೋನ್ಯಾಗ ಬ್ಯಾರೆದ್ ಏನೋ ನೋಡಕ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆ
ಶೇರ್ ಮಾರ್ಕೆಟ್ ಮಾಡತ್ತಾನವ. ಇರ ಫೆರ್ಸಲ್ಲ ನೋಡಕ್
ಇದನ್ನೇ ಕಟ ಕಟ ಹೊಳಿ ಬಿಡ್ಲೇನ?
ಅವನ ವಿಡಿಯೋ ಮಾಡ್ರಿ ಮತ್ತೆ ಪಾಪ.
ಓ ಬೇಡ.
ಫ್ರೆಂಡ್ಸ್, ಇನ್ನ ಒಲಿ ಮ್ಯಾಗ ಕಡಾಮ್ಗೇನು ಇಟ್ಟಿಲ್ಲ, ಇವರೆಲ್ಲ ಹಿಂಗೆ ಮಾಡತ್ತಾರು.
ಈ ಹಾ ಈ ಲೆವೆಲ್ ಆಗ್ಬೇಕು ನೋಡ.
ನೀ ಹೇಳಿ ಹೇಳುವಂಗ.
ಫ್ರೆಂಚ್ ಫ್ರೈಸ್ ಮಾಡ್ತಾ ಇದೀವಿ, ಎರ್ಸ್ತಾ ಇದಾರೆ ಇರಾ ಪೂಜಾರಿ.
ಹಂಗಾರ ಸಾಂಪ್ ಇವತ್ತ.
ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ. ಈ ಕ್ಷಣದಲ್ಲಿ ನಮ್ಮ ಉದಯ ಕಡಿಯರವರು ತಮ್ಮ ಯಥಾಶಕ್ತಿಯನ್ನ ಮಾರ್ಕೆಟ್ ಅನ್ನ ಮುಂದುವರಿಸ್ತಾ ಇದ್ದಾರೆ. ಅದೇ ತರನಾಗಿ ಮಲ್ಲು ಹೋಟೆಲ್.
ಈಗ ವಿಡಿಯೋಗ್ರಾಫರ್ ಮಲ್ಲಪ್ಪ.
ಶಿವೆ ಹೋಟೆಲ್ ಕೋಳಿಗುಡ್ಡ.
ಕೋಳಿಗೋಡ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದೇವೆ ನಾವು.
ಮಾಲೀಕರು.
ಒಂದ್ ಕಿಲೋ ಬಟಾಟಿಯನ್ನ ಫ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದೀವಿ.
ವೀರಪ್ಪ ಅವರು ಬಟಾಟಿಯನ್ನು ಹರಿಸ್ತಾ ಇದ್ದಾರೆ.
ತುಂಬಾ ಪ್ರಯತ್ನ ತುಂಬಾ.
ಅದೇ ಅಲ್ಲಾಡ್ಸಪ್ಪ ರಾಹುಲ ತರ ಅಲ್ಲಾಡ್ಸಪ್ಪ ಮಲ್ಲಪ್ಪ ಆಗ್ಬಿಟ್ಟಾನೆ ಇವಾಗ. ಬೆಳ್ಳುಳ್ಳಿ ಕಬಾಬ್ ಹೋಗಿ ಬಟಾಟಿ
ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು.
ಅಂತ ಇರ್ಬೇಕು.
ಕ್ಲಾಸ್ ಕ್ಲಾಸ್.
ಮಲ್ಲಪ್ಪ ಅವರ ಒನ್ ಮೋರ್ ಒನ್ ಮೋರ್ ಅಂತ ಚಟಪಟ ಚಟಪಟ ಹೋಗ್ಬಿಟ್ಟು ಫ್ರೆಂಚ್ ಫ್ರೈಸ್ ಕರಂ ಕುರುಂ ಕರಂ ಕುರುಂ ಫ್ರೆಂಚ್ ಫ್ರೈಸ್. ಅಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹಾ, ಕಟ್ಟಿಗೆ ಹೊಡ್ರಿ ಅಣ್ಣ, ಸಾಕು. ಮಜಾ ಹಿಂದಾಡಕ್ ಹಾಕ್ರಿ.
ಹೊಯ್ತಾ ಇದೀವಿ, ಹೊಯ್ತಾ ಇದೆ, ತೊಯ್ತಾ ಇದೆ. ಫ್ರೆಂಚ್ ಫ್ರೈಸ್ ನಮ್ದು, ಬಟಾಟಿ.
ಹಂಗ ಹಿಂದಿನ ತಗೊಂಡ್.
ಬಂಗಾರ ಕಲರ್ ನಮ್ದು. ಚಟಪಟ ಚಟಪಟ ಹೋಟೆಲ್ ಮಲಯ ಮಲಯ.
ಮಲಯ ಮಲಯ.
ಬೆಳ್ಳುಳ್ಳಿ ಕಬಾಬ್ ತರ ನಮ್ದು ಬಂಗಾರದ ಫ್ರೆಂಚ್ ಫ್ರೈಸ್ ಹೊಯ್ತಾ ಇದೆ, ಹೊಯ್ತಾ ಇಡೀ ಅವನು ಇವ್ರ ಮಾಲಕರು.
ಇವ್ರ ನೋಡ್ರಿ ಹೋಟೆಲ್ ಮಾಲಕರ. ಇವ್ ಬಾಂಡೆ ತಿಕ್ಕವ.
ಹೇಳಿ ನೀರ್ ತಾಯ.
ಅದ್ಯಾಕ ಕುಡ್ಸಾಕ?
ಇನ್ನು ಸುರಿ ಬಿಡೋಣ. ಸೌ ನೀರಲ್ಲ ಎನ್ಕದ ಸೌ ನೀರ.
ಬಂದ್ ಮಾಡಿ.
ಚಟಪಟ ಚಟಪಟ ಬಂಗಾರ ಬಂಗಾರ ಚಟಪಟ ಚಟಪಟ ಬಂಗಾರ ಚಟಪಟ ಫಿಂಗರ್ ಚಿಪ್ಸ್.
Chaat masala.
French fries.
French fries ಚಾಟಾಪಟ ಚಾಟಾಪಟ.
ಚಟಾಪಟ ಚಟಪಟ.
ಚಟಾಪಟ ಚಾಟಾಪಟ.
One more one.
One more, one more, one more.
ಇದನ್ನ ತಿಂತಿರ್ಲ ಇದನ್ನ.